ನಮಸ್ಕಾರ ಸ್ನೇಹಿತರೆ, ವಿಶ್ವಚೇತನ ರೇಕಿ ಕೇಂದ್ರ Honavar ಇದರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು Krishna Acharya, reiki grand master. Vishwachetana YouTube ಚಾನಲ್ಗೆ ತಮಗೆಲ್ಲರಿಗೂ ಪುನಃ ಸ್ವಾಗತವನ್ನು ಕೋರ್ತಾ, ಇವತ್ತಿನ ವಿಡಿಯೋದ ವಿಷಯ ರೇಕಿ online ಮತ್ತು offline ತರಬೇತಿಗಳು. ಬಹಳ ಜನರಿಗೆ ಒಂದು ಗೊಂದಲ, ನಾವು ರೇಕಿಯನ್ನು ಕಲ್ತ್ಕೊಳ್ಬೇಕು, ರೇಕಿಯನ್ನು ಯಾವ ರೀತಿ ಕಲ್ತ್ಕೊಳ್ಬೇಕು, ಯಾವ ಕೇಂದ್ರದಲ್ಲಿ ಕಲ್ತ್ಕೊಳ್ಬೇಕು, ಆನಂತರ ನಮ್ಮ ಗೊಂದಲಗಳನ್ನು ಯಾವ ರೀತಿ ಪರಿಹರಿಸಿಕೊಳ್ಬೇಕು ಅನ್ನುವಂಥದ್ದೊಂದು ಪ್ರಶ್ನಾರ್ಥಕ ಚಿಹ್ನೆ. ಇವತ್ತಿನ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಕಡೆ ರೇಕಿಯನ್ನು ಕಲಿಸುವಂಥ ಕೇಂದ್ರದ ಬಗ್ಗೆ ಮಾಹಿತಿ ಸಿಗ್ತವೆ ನಿಮಗೆ. ಎಷ್ಟೋ ಜನ ಈ ಮಾಹಿತಿಯನ್ನು ಆಧರಿಸಿ ಕೆಲವು ಕಡೆ ರೇಕಿಯನ್ನು ಕಲಿತಾರೆ. ಆದರೆ ಮುಂದಿನ ದಿನಗಳಲ್ಲಿ ಆ ಪ್ರಾಕ್ಟೀಸನ್ನು ಯಾವ ರೀತಿ ಮಾಡಬೇಕು ಮತ್ತು ಏನು ಗೊಂದಲ ಇದೆಯೋ ಅದನ್ನು ಪರಿಹರಿಸ್ಕೊಳ್ಬೇಕು ಅಂತ ವಿಚಾರ ಮಾಡಿದಾಗ ಹಿಂದೆ ಕಲಿತಂಥ ಗುರುಗಳ ಸಂಪರ್ಕ ಸಿಗೋದು ಕಷ್ಟ. ಕೆಲವು ಕಡೆ ಆಫ್ಲೈನ್ ಕ್ಲಾಸ್ಗಳು ಮಾತ್ರ ಸಿಗ್ತವೆ. ಬೇರೆ ಬೇರೆ ದೂರದ ಊರುಗಳಿಂದ ರೇಖೆಯನ್ನು ಕಲಿಬೇಕು ಅನ್ನುವಂಥ ಆಸಕ್ತಿ ಇದ್ದವರಿಗೆ ಇದು ಬಹಳ ಕಷ್ಟ ಆಗತ್ತೆ. ಯಾಕೆಂತಂದರೆ ಅಷ್ಟು ದೂರದಿಂದ ಒಂದು ಕೇಂದ್ರಕ್ಕೆ ಬಂದು ಕಲ್ತ್ಕೊಳ್ಳುವಂಥದ್ದು ಕಷ್ಟ ಸಾಧ್ಯ. ಹಾಗಂತ ಗೊಂದಲಗಳ ಇದ್ಕೊಂಡು ಕಲ್ತ್ಕೊಂಡಾಗ ನಮ್ಮ ನಿರೀಕ್ಷೆಗೆ ಸಂಬಂಧಪಟ್ಟಂತೆ ನಾವು ರಿಸಲ್ಟನ್ನು ಕಂಡುಕೊಳ್ಳಲಿಕ್ಕೆ ಬಹಳ ಕಷ್ಟ ಆಗತ್ತೆ. ಇನ್ನು ಕೆಲವು ಕೇಂದ್ರಗಳಲ್ಲಿ ಆನ್ಲೈನಲ್ಲಿ ಕಲಿತೀರಿ, ಮುಂದಿನ ದಿನಗಳಲ್ಲಿ ಗುರುಗಳ ಸಂಪರ್ಕ ಇರೋದಿಲ್ಲ. ರಿಸೆಪ್ಷನಿಸ್ಟ್ ಹತ್ರ ಕೇಳಿದಾಗ ಗುರುಗಳನ್ನು ಕೇಳಿ ಹೇಳ್ತೇವೆ ಅಂತ ಹೇಳ್ತಾರೆ, ಕೊನೆಗೆ ಅಡ್ರೆಸ್ ಇರೋದಿಲ್ಲ. ಬಹಳ ಜನ ನನಗೆ ರಿಕ್ವೆಸ್ಟನ್ನು ಹಾಕ್ಕೊಂಡಿದ್ರಿ ಯೂಟ್ಯೂಬ್ ಚಾನಲನ್ನು ನೋಡಿ. ಹಾಗಾಗಿ ಅವರೆಲ್ಲರ ಒಂದು ಅಪೇಕ್ಷೆಯ ಮೇರೆಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ವಿಶ್ವಚೇತನ ರೇಕಿ ಕೇಂದ್ರ ನಮ್ಮ ಸಂಸ್ಥೆ ತನ್ನ ಕಾರ್ಯವನ್ನು ಪ್ರಾರಂಭಿಸಿ ಸುಮಾರು 17ರಿಂದ 18 ವರ್ಷಗಳು ಪೂರೈಸ್ತಾ ಇದ್ದಾವೆ.
ಈ ಅವಧಿಯಲ್ಲಿ ನಾವು ಆನ್ಲೈನ್ ಮತ್ತು ಆಫ್ಲೈನ್ನಲ್ಲಿ ಎರಡೂ ಮಾದರಿಯಲ್ಲೂ ಕೂಡ ನಾವು ರೇಖೆಯನ್ನು ಕಲಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದರ ಜೊತೆಗೆ ಏಂಜಲ್ ಆ್ಯಂಡ್ ದೇವಾಸ್ ಥೆರಪಿ, ರಾಜಕ್ರಿಯಾ ರೇಖಿ, ಆತ್ಮ ಸಂಮೋಹನ ಅಥವಾ hypnotism, crystal therapy, pendulum dowsing, ಆನಂತರ ಸುಜೋಕ್ ಅಕ್ಯುಪ್ರೆಷರ್ ಥೆರಪಿ ಮತ್ತು ಕವಡೆ ಶಾಸ್ತ್ರ, ಈ 8 ಬೇರೆ ಬೇರೆ ವಿಧಾನಗಳನ್ನು ನಮ್ಮಲ್ಲಿ ಆನ್ಲೈನ್ ಮತ್ತು ಆಫ್ಲೈನಲ್ಲಿ ಕಲಿಸುವಂಥ ವ್ಯವಸ್ಥೆ ಇದೆ. ಇನ್ನು ನಮ್ಮ ಕೇಂದ್ರದ ಬಗ್ಗೆ, ಈ ಆನ್ಲೈನ್ ಮತ್ತು ಆಫ್ಲೈನ್ ಕ್ಲಾಸ್ ಬಗ್ಗೆ ಹೇಳೋದಾದರೆ, ನಮ್ಮಲ್ಲಿ ಆನ್ಲೈನ್ ಕ್ಲಾಸ್ನಲ್ಲಿ ಜಾಯ್ನ್ ಆದವರಿಗೆ ಮುಂದಿನ ಎಲ್ಲ ಥರದ ರೇಖಿ ಕ್ಲಾಸ್ಗಳು ನಾವು ಕಂಡಕ್ಟ್ ಮಾಡಿದಾಗ ಅಥವಾ ಆಯೋಜನೆ ಮಾಡಿದಾಗ ನಮ್ಮ ಗ್ರೂಪಲ್ಲಿ ನಿಮಗೆ ಲಿಂಕನ್ನು ಕೊಟ್ಟು ಪುನಃ ನಿಮ್ಮನ್ನು ಜಾಯಿನ್ ಮಾಡಿ ನಿಮಗಿರುವಂಥ ಗೊಂದಲಗಳನ್ನು ನಿವಾರಿಸುವಂಥದ್ದು ಮತ್ತು ರಿಪಿಟೇಷನ್ ಮಾಡುವಂಥ ವ್ಯವಸ್ಥೆ ಇದೆ. ಜೊತೆಗೆ ನಿಮ್ಮ ಗೊಂದಲಗಳನ್ನು ನಿವಾರಣೆ ಮಾಡಲಿಕ್ಕೆ ಪ್ರತಿದಿನ ರಾತ್ರಿ 8 ಗಂಟೆ ಮೇಲ್ಗಡೆ ಸ್ವತಃ ನಾನೇ ನಿಮ್ಮ ಸಂಪರ್ಕಕ್ಕೆ ಸಿಗ್ತೇನೆ. ಇದು ನಮ್ಮ ಕೇಂದ್ರದ ಒಂದು ವೈಶಿಷ್ಟ್ಯ. ಅದರ ಜೊತೆಗೆ ನಮ್ಮ ಕೇಂದ್ರದಲ್ಲಿ ಆನ್ಲೈನ್ ಇರ್ಬೋದು ಅಥವಾ ಆಫ್ಲೈನ್ ಕ್ಲಾಸ್ ಇರ್ಬೋದು, ನಿಮಗೆ ಬೇಕಾದಂಥ ದಿನಾಂಕ ಮತ್ತು ಸಮಯ ಅದಕ್ಕೆ ಹೆಚ್ಚಿನ ಆದ್ಯತೆ ನಾವು ಕೊಡ್ತೇವೆ. ಬೇರೆ ಬೇರೆ ಕೇಂದ್ರಗಳಲ್ಲಿ ಅವರು ಆಯೋಜನೆ ಮಾಡಿದಂಥ ವೇಳೆ ಮತ್ತು ದಿನಾಂಕಕ್ಕೆ ನೀವು ಅಡ್ಜಸ್ಟ್ ಆಗಬೇಕಾಗತ್ತೆ. ಕೆಲವೊಮ್ಮೆ ನಿಮಗೆ ಪದೇ ಪದೇ ಜಾಯಿನ್ ಆಗಲಿಕ್ಕೂ ಕಷ್ಟ ಆಗುತ್ತೆ. ನಿಮ್ಮದೇ ಆದಂಥ ಒಂದು ಕೆಲಸದ ಒತ್ತಡದಲ್ಲಿ ನಿಮಗೆ ಬೇಕಾದಂಥ ಸಮಯ ಮತ್ತು ದಿನಾಂಕ ಸಿಗೋದಿಲ್ಲ. ನಮ್ಮಲ್ಲಿ ಆ ಟೈಪ್ ಇಲ್ಲ. ನಿಮಗೆ ಬೇಕಾದಂಥ ದಿನಾಂಕ ಮತ್ತು ಸಮಯಕ್ಕೆ ಸರಿಯಾಗಿ ಆನ್ಲೈನ್ ಅಥವಾ ಆಫ್ಲೈನ್ ಯಾವುದು ನೀವು ಆಯ್ಕೆ ಮಾಡ್ಕೊಳ್ತೀರೋ ಆ ಮಾದರಿಯಲ್ಲಿ ನಿಮಗೆ ಕಲಿಸುವಂಥ ವ್ಯವಸ್ಥೆ ಇದೆ. ಹಾಗಾಗಿ ಯಾರು ಆನ್ಲೈನ್ ಮತ್ತು ಆಫ್ಲೈನ್ ತರಗತಿಗೆ ಜಾಯ್ನ್ ಆಗಬೇಕು ಅಂತೇಳಿ ಅಪೇಕ್ಷೆ ಪಡ್ತಾ ಇದ್ದೀರೋ, ನಿಸ್ಸಂಶಯವಾಗಿ ನಮ್ಮ ಕೇಂದ್ರಕ್ಕೆ ನೀವು ಅಡ್ಮಿಷನ್ನ ಮಾಡ್ಕೊಳ್ಬೋದು, ನಮ್ಮ ಗ್ರೂಪಿಗೆ ಬರಬಹುದು. ಹಾಗಾಗಿ ನಮ್ಮ ಕೇಂದ್ರದಲ್ಲಿ ಈ ಮಾದರಿಯಲ್ಲಿ ನಿಮಗೆ ರೇಖೆಯನ್ನು ಕಲಿಸುವಂಥ ವ್ಯವಸ್ಥೆ ಇದೆ. ಜೊತೆಗೆ ನಮ್ಮ ವಿಶ್ವಚೇತನ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರತಿ ಲೆವೆಲ್ಗೆ ಸಂಬಂಧಪಟ್ಟಂಥ ವಿಡಿಯೋಗಳು ಸಿಗ್ತವೆ. ಜೊತೆಗೆ ನಮ್ಮ ಗ್ರೂಪ್ನಲ್ಲಿದ್ದವರಿಗೆ ಬೇರೆ ಬೇರೆ ವಿಡಿಯೋವನ್ನು ನಾವು ಅದನ್ನು ಪೋಸ್ಟ್ ಮಾಡ್ತಾ ನಿಮಗಿರುವಂಥ ಗೊಂದಲಗಳನ್ನು ನಿವಾರಣೆ ಮಾಡ್ತಾ ಬರ್ತೇವೆ. ಇದು ನಮ್ಮ ಕೇಂದ್ರದ ಒಂದು ವಿಶೇಷತೆ. ಹಾಗಾಗಿ ಸ್ನೇಹಿತರೆ, ಯಾರು ಆನ್ಲೈನ್ ಮತ್ತು ಆಫ್ಲೈನ್ ತರಗತಿಗಳನ್ನು ರೇಖೆಯನ್ನು ಪಡ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೀರೋ ನೀವು ಯಾವುದೇ ಒಂದು ಸಂದೇಹ ಪಟ್ಟುಕೊಳ್ಳದೆ ನಮ್ಮಲ್ಲಿ ನೀವು ಜಾಯಿನ್ ಆಗಬಹುದು. ಈ ಮಾದರಿಯಲ್ಲಿ ಆನ್ಲೈನ್ ಮತ್ತು ಆಫ್ಲೈನ್ ಎರಡು ಮಾದರಿಯಲ್ಲೂ ಕೂಡ ನಿಮಗೆ ರೇಖೆಯನ್ನು ತಿಳಿಸಿಕೊಡುವಂಥ ಪ್ರಯತ್ನ ನಾವು ಮಾಡ್ತೇವೆ. ಜೊತೆಗೆ ರಿಪಿಟೇಷನ್ ಕೂಡ ನಿಮಗೆ ರೆಗ್ಯುಲರ್ ಆಗಿರುತ್ತೆ. ನಿಮಗೆ ಯಾವ ರಿಪಿಟೇಷನ್ಗೆ ನೀವು ಜಾಯ್ನ್ ಆಗಬೇಕು ಅನಿಸುತ್ತೋ ಆ ರಿಪಿಟೇಷನ್ಗೆ ಜಾಯ್ನ್ ಆಗ್ಬೋದು. ಇಲ್ಲ ಈ ಒಂದು ರಿಪಿಟೇಷನ್ಗೆ ಆಗ್ತಾಯಿಲ್ಲ, ನೆಕ್ಸ್ಟ್ ರಿಪಿಟೇಷನ್ಗೆ ನಾವು ಜಾಯ್ನ್ ಆಗ್ತೀವಿ ಹೇಳುವಂಥ ವಿಚಾರ ಇದ್ದರೂ ಕೂಡ ಮುಂದಿನ ರಿಪಿಟೇಷನ್ಗೂ ಕೂಡ ನೀವು ಜಾಯ್ನ್ ಆಗ್ಬೋದು. ರಿಪಿಟೇಷನ್ಸ್ ಇರ್ಬೋದು, ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ದಿನಾಂಕದಲ್ಲಿ ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಹಾಗಾಗಿ ನಿಮಗೆ ಅನುಕೂಲ ಆಗುವಂಥ ಸಮಯ ಮತ್ತು ದಿನಾಂಕದಲ್ಲಿ ನೀವು ರಿಪಿಟೇಷನ್ಗೂ ಜಾಯ್ನ್ ಆಗ್ಬೋದು, ಕ್ಲಾಸಿಗೂ ಕೂಡ ಜಾಯ್ನ್ ಆಗ್ಬೋದು. ಹಾಗಾಗಿ ಈ ಆನ್ಲೈನ್ ಮತ್ತು ಆಫ್ಲೈನ್ ತರಗತಿಗಳನ್ನು, ರೇಖೆಯನ್ನು ನೀವು ಪಡ್ಕೊಳ್ಳಿಕ್ಕೆ ನಮ್ಮ ಒಂದು ಕೇಂದ್ರದಿಂದ ಒಂದು ಮುಕ್ತ ಅವಕಾಶ ಇದೆ. ಅದನ್ನು ಪಡ್ಕೊಳ್ಳಿ, ಆರೋಗ್ಯವಂತರಾಗಿ. ಸರ್ವೇ ಜನಾಃ ಸುಖಿನೋ ಭವಂತು. ಈ ವಿಡಿಯೋ ತಮಗೆ ಇಷ್ಟ ಆದಲ್ಲಿ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.